Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 7-6-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವು ಪರಸ್ಪರ ಆತ್ಮಿಕ ಸೋದರ ಸೋದರರಾಗಿದ್ದೀರಾ. ನೀವೀಗ ಒಬ್ಬರು ಇನ್ನೊಬ್ಬರ ಬಗ್ಗೆ ಅತಿಯಾಗಿ ಪ್ರೀತಿಯನ್ನು ಇಟ್ಟುಕೊಳ್ಳಬೇಕು. ನೀವೀಗ ಪ್ರೇಮದಿಂದ ಭರ್ಪೂರಾದ ಗಂಗೆ ಆಗಬೇಕು. ಎಂದೂ ಕೂಡ ನೀವು ಜಗಳವನ್ನು ಮಾಡಬಾರದು, ಹೊಡೆದಾಡಬಾರದು. ಇಂದಿನ ಪ್ರಶ್ನೆಯಾಗಿದೆ, ಆತ್ಮಿಕ ತಂದೆಗೆ ಎಂತಹ ಮಕ್ಕಳು ಅತೀ ಪ್ರಿಯ ಆಗಿದ್ದಾರೆ? ಉತ್ತರ ಫಸ್ಟ್ ಪಾಯಿಂಟ್, ಯಾರು ಶ್ರೀಮತದಂತೆ ನಡೆದು ಇಡೀ ವಿಶ್ವದ ಕಲ್ಯಾಣವನ್ನು ಮಾಡುತ್ತಿದ್ದಾರೋ ಅವರು ಪರಮಾತ್ಮ ತಂದೆಗೆ ಅತಿ ಪ್ರಿಯ ಆಗಿದ್ದಾರೆ. ಸೆಕೆಂಡ್ ಪಾಯಿಂಟ್, ಯಾರು ಹೂವಾಗಿದ್ದಾರೋ, ಯಾರು ಎಂದು ಮುಳ್ಳನ್ನು ಚುಚ್ಚುವುದಿಲ್ಲವೋ, ಯಾರು ಪರಸ್ಪರ ಬಹಳಷ್ಟು ಪ್ರೀತಿಯಿಂದ ಇರುತ್ತಾರೋ, ಯಾರು ಎಂದೂ ಮುನಿಸಿಕೊಳ್ಳುವುದಿಲ್ಲವೋ ಇಂತಹ ಮಕ್ಕಳು ಪರಮಾತ್ಮ ತಂದೆಗೆ ಅತೀ ಪ್ರಿಯಾಗಿದ್ದಾರೆ. ಯಾರು ದೇಹಾಭಿಮಾನಕ್ಕೆ ವಶಾಗಿ ಪರಸ್ಪರ ಜಗಳವನ್ನು ಮಾಡುತ್ತಾರೋ ಮತ್ತು ಉಪ್ಪು ನೀರಾಗುತ್ತಾರೋ ಅಂಥವರು ಪರಮಾತ್ಮ ತಂದೆಯ ಗೌರವವನ್ನು ಹಾಳು ಮಾಡುತ್ತಾರೆ. ಅಂತಹ ಮಕ್ಕಳು ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸುತ್ತಾರೆ. ಯಾರು ಪರಸ್ಪರ ಜಗಳವನ್ನು ಮಾಡುತ್ತಾರೋ, ಉಪ್ಪು ನೀರಾಗುತ್ತಾರೋ ಅವರು ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸುವಂತಹ ನಿಂದಕರಾಗಿದ್ದಾರೆ. Omshanti. ಹೇಗೆ ಆತ್ಮಿಕ ಮಕ್ಕಳಿಗೆ ಈಗ ಆತ್ಮಿಕ ತಂದೆ ಅತೀ ಪ್ರಿಯ ಆಗಿದ್ದಾರೆ, ಅದೇ ರೀತಿ ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳು ಅತೀ ಪ್ರಿಯ ಆಗಿದ್ದಾರೆ. ಏಕೆಂದರೆ ನೀವೆಲ್ಲರೂ ಶ್ರೀಮತದಂತೆ ಸಂಪೂರ್ಣ ವಿಶ್ವದ ಕಲ್ಯಾಣವನ್ನು ಮಾಡುತ್ತಿದ್ದೀರಾ. ಕಲ್ಯಾಣಕಾರಿ ಮಕ್ಕಳು ಎಲ್ಲರಿಗೂ ಪ್ರಿಯ ಆಗಿದ್ದಾರೆ. ನೀವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೀರಾ. ಅಂದ ಮೇಲೆ ಅವಶ್ಯವಾಗಿ ಒಬ್ಬರು ಇನ್ನೊಬ್ಬರಿಗೆ ಪ್ರಿಯ ಆಗಿದ್ದೀರಾ. ಹೊರಗಡೆ ಜಗತ್ತಿನವರ ಮಧ್ಯದಲ್ಲಿ ಇಷ್ಟೊಂದು ಪ್ರೀತಿ ಇರುವುದಿಲ್ಲ. ಪರಮಾತ್ಮ ತಂದೆಯ ಮಕ್ಕಳ ಮಧ್ಯದಲ್ಲಿ ಎಷ್ಟು ಪ್ರೀತಿ ಇದೆಯೋ ಅಷ್ಟು ಪ್ರೀತಿ ಹೊರಗಡೆ ಜಗತ್ತಿನ ವ್ಯಕ್ತಿಗಳ ಮಧ್ಯದಲ್ಲಿ ಇರಲು ಸಾಧ್ಯ ಇಲ್ಲ. ಈಗ ನಿಮ್ಮ ಮಧ್ಯದಲ್ಲಿ ಬಹಳಷ್ಟು ಪ್ರೀತಿ ಇರಬೇಕು. ಒಂದು ವೇಳೆ ಸೋದರ ಸೋದರರು ಇಲ್ಲಿ ಹೊಡೆದಾಡುತ್ತಿದ್ದರೆ, ಜಗಳವನ್ನು ಮಾಡುತ್ತಿದ್ದರೆ, ಸೋದರ ಸೋದರರು ಒಬ್ಬರು ಇನ್ನೊಬ್ಬರನ್ನು ಪ್ರೀತಿ ಮಾಡದೇ ಇದ್ದರೆ ಅವರು ಸೋದರರೇ ಅಲ್ಲ. ನಿಮ್ಮ ಮಧ್ಯದಲ್ಲಿ ಈಗ ಪ್ರೀತಿ ಇರಬೇಕು. ಪರಮಾತ್ಮ ತಂದೆಗೆ ಆತ್ಮರ ಬಗ್ಗೆ ಪ್ರೀತಿ ಇದೆ. ಪರಮಾತ್ಮ ತಂದೆ ಆತ್ಮವನ್ನೇ ಪ್ರೀತಿ ಮಾಡುತ್ತಾರೆ. ಅಂದ ಮೇಲೆ ಆತ್ಮರಿಗೂ ಕೂಡ ಪರಸ್ಪರರ ಬಗ್ಗೆ ಬಹಳಷ್ಟು ಪ್ರೀತಿ ಇರಬೇಕು. ಸತ್ಯಯುಗದಲ್ಲಿ ಎಲ್ಲಾ ಆತ್ಮರು ಒಬ್ಬರು ಇನ್ನೊಬ್ಬರನ್ನು ಪ್ರೀತಿ ಮಾಡುತ್ತಾರೆ. ಸತ್ಯಯುಗದಲ್ಲಿ ಎಲ್ಲಾ ಆತ್ಮರು ಒಬ್ಬರು ಇನ್ನೊಬ್ಬರಿಗೆ ಪ್ರಿಯ ಆಗಿರುತ್ತಾರೆ. ಏಕೆಂದರೆ ಸತ್ಯಯುಗದಲ್ಲಿ ಶರೀರದ ಅಭಿಮಾನ ಸಮಾಪ್ತಿಯಾಗಿರುತ್ತದೆ. ನೀವೆಲ್ಲರೂ ಸೋದರ ಸೋದರರಾಗಿದ್ದೀರಾ. ಸೋದರ ಸೋದರರಾದ ನೀವು ಒಬ್ಬ ತಂದೆಯ ನೆನಪಿನ ಮೂಲಕ ಇಡೀ ವಿಶ್ವದ ಕಲ್ಯಾಣವನ್ನು ಮಾಡುತ್ತೀರಾ. ನೀವೀಗ ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳುತ್ತೀರಾ. ಅಂದ ಮೇಲೆ ನಿಮ್ಮ ಸೋದರರ ಕಲ್ಯಾಣವನ್ನು ಕೂಡ ನೀವೀಗ ಮಾಡಬೇಕು. ಆದ್ದರಿಂದ ಪರಮಾತ್ಮ ತಂದೆ ದೇಹಾಭಿಮಾನಕ್ಕೆ ವಶ ಆಗಿರುವ ನಮ್ಮನ್ನು ಆತ್ಮ ಅಭಿಮಾನಿಯನ್ನಾಗಿ ಮಾಡುತ್ತಿದ್ದಾರೆ. ಲೌಕಿಕ ಜಗತ್ತಿನ ಸೋದರ ಸೋದರರು ಪರಸ್ಪರ ಹಣಕ್ಕೋಸ್ಕರ ಹೊಡೆದಾಡುತ್ತಿರುತ್ತಾರೆ, ಆಸ್ತಿಗೋಸ್ಕರ ಹೊಡೆದಾಡುತ್ತಿರುತ್ತಾರೆ. ಆಸ್ತಿಯಲ್ಲಿ ಪಾಲನ್ನು ಪಡೆದುಕೊಳ್ಳಲು ಲೌಕಿಕ ಜಗತ್ತಿನ ಸೋದರ ಸೋದರರು ಹೊಡೆದಾಡುತ್ತಿರುತ್ತಾರೆ. ಇಲ್ಲಿ ಜಗಳ ಮಾಡುವ ಅಥವಾ ಹೊಡೆದಾಡುವ ಮಾತಿಲ್ಲ. ಪ್ರತಿಯೊಬ್ಬರು ಪರಮಾತ್ಮ ತಂದೆಯ ಜೊತೆಗೆ ಡೈರೆಕ್ಟ್ ಆಗಿ ಕನೆಕ್ಷನ್ ಅನ್ನು ಇಟ್ಟುಕೊಳ್ಳಬೇಕಾಗುತ್ತದೆ. ಇದು ಬೇಹದ್ದಿನ ಮಾತಾಗಿದೆ. ಯೋಗ ಬಲದಿಂದ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಲೌಕಿಕ ತಂದೆಯ ಮೂಲಕ ಸ್ಥೂಲ ಆಸ್ತಿ ಸಿಗುತ್ತದೆ. ಲೌಕಿಕ ತಂದೆಯ ಮೂಲಕ ಮಕ್ಕಳು ಸ್ಥೂಲ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಇಲ್ಲಿ ಆತ್ಮಿಕ ತಂದೆ ಇದ್ದಾರೆ. ಆತ್ಮಿಕ ತಂದೆಯ ಮೂಲಕ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ಆಸ್ತಿ ಸಿಗುತ್ತದೆ. ಪ್ರತಿಯೊಬ್ಬರು ಡೈರೆಕ್ಟ್ ಆಗಿ ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ನೀವೀಗ ಎಷ್ಟು ಜಾಸ್ತಿ ಸ್ವತಂತ್ರವಾಗಿ ಒಬ್ಬರೇ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ತಂದೆಯ ಮೂಲಕ ನಿಮಗೆ ಆಸ್ತಿ ಸಿಗುತ್ತದೆ. ಪರಮಾತ್ಮ ತಂದೆ ನೋಡುತ್ತಾರೆ, ಮಕ್ಕಳು ಪರಸ್ಪರ ಜಗಳವನ್ನು ಮಾಡುತ್ತಿದ್ದರೆ ಅಂತಹ ಮಕ್ಕಳನ್ನು ನೋಡಿ ಪರಮಾತ್ಮ ತಂದೆ ಕೇಳುತ್ತಾರೆ, ನೀವು ಅನಾಥರಾಗಿದ್ದೀರೇನು? ಆತ್ಮಿಕ ಸೋದರ ಸೋದರರು ಎಂದೂ ಜಗಳವನ್ನು ಮಾಡಬಾರದು. ಒಂದು ವೇಳೆ ಸೋದರ ಸೋದರರಾದ ನೀವು ಪರಸ್ಪರ ಹೊಡೆದಾಡುತ್ತಿದ್ದರೆ, ಜಗಳವನ್ನು ಮಾಡುತ್ತಿದ್ದರೆ, ನಿಮ್ಮ ಮಧ್ಯದಲ್ಲಿ ಪ್ರೀತಿ ಇರದೇ ಇದ್ದರೆ ನೀವು ರಾವಣನಿಗೆ ಮಕ್ಕಳಾಗಿ ಬಿಡುತ್ತೀರಾ? ರಾವಣನ ಮಕ್ಕಳೆಲ್ಲರೂ ಕೂಡ ಅಸುರಿ ಸಂತಾನರೇ ಆಗಿದ್ದಾರೆ. ಪುನಃ ದೈವಿ ಸಂತಾನರಿಗೂ ಮತ್ತು ಅಸುರಿ ಸಂತಾನರಿಗೂ ವ್ಯತ್ಯಾಸ ಇರುವುದಿಲ್ಲ. ಏಕೆಂದರೆ ಮಕ್ಕಳು ದೇಹಾಭಿಮಾನಕ್ಕೆ ವಶಾಗಿ ಹೊಡೆದಾಡುತ್ತಿರುತ್ತಾರೆ. ಆತ್ಮ ಆತ್ಮದ ಜೊತೆಗೆ ಹೊಡೆದಾಡುವುದಿಲ್ಲ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಎಂದೂ ಪರಸ್ಪರ ಉಪ್ಪು ನೀರಿನ ಸಮಾನಾಗಿ ಜಗಳವನ್ನು ಮಾಡಬೇಡಿ. ಮಕ್ಕಳು ಉಪ್ಪು ನೀರಿನ ಸಮಾನಾಗಿ ಜಗಳವನ್ನು ಮಾಡುತ್ತಿರುತ್ತಾರೆ. ಆದ್ದರಿಂದ ತಂದೆ ಮಕ್ಕಳಿಗೆ ಉಪ್ಪು ನೀರಿನ ಸಮಾನ ಆಗಬೇಡಿ ಎಂದು ತಿಳಿಸುತ್ತಾರೆ. ಪುನಃ ಪರಮಾತ್ಮ ತಂದೆ ಹೇಳುತ್ತಾರೆ, ಯಾರು ದೇಹಾಭಿಮಾನಕ್ಕೆ ವಶ ಆದಂತಹ ಮಕ್ಕಳಾಗಿದ್ದಾರೋ ಅವರು ರಾವಣನ ಮಕ್ಕಳಾಗಿದ್ದಾರೆ. ದೇಹಾಭಿಮಾನಕ್ಕೆ ವಶ ಆದಂತಹ ಮಕ್ಕಳು ನನ್ನ ಮಕ್ಕಳಲ್ಲ. ಏಕೆಂದರೆ ದೇಹಾಭಿಮಾನಕ್ಕೆ ವಶ ಆದಂಥವರು ಪರಸ್ಪರ ಜಗಳವನ್ನು ಮಾಡುತ್ತಾ ಉಪ್ಪು ನೀರಿನ ಸಮಾನ ಆಗಿ ಇರುತ್ತಾರೆ. ನೀವೀಗ 21 ಜನ್ಮದವರೆಗೂ ಕ್ಷೀರಖಂಡ ಆಗಿ ಇರುತ್ತೀರಾ, ಅಂದರೆ ಹಾಲು ಸಕ್ಕರೆಯ ಸಮಾನ ಆಗಿರುತ್ತೀರಾ. ನೀವು ಸತ್ಯುಗದಲ್ಲಿ ಇದ್ದಾಗ ನೀವು ಆತ್ಮ ಅಭಿಮಾನಿಗಳಾಗಿ ಇರುತ್ತೀರಾ. 21 ಜನ್ಮದವರೆಗೂ ನೀವು ಆತ್ಮ ಅಭಿಮಾನಿಗಳಾಗಿ ಇರುತ್ತೀರಾ. ಒಂದು ವೇಳೆ ನಿಮಗೆ ಪರಸ್ಪರರ ಮಧ್ಯದಲ್ಲಿ ಹೊಂದಾಣಿಕೆ ಆಗದೇ ಇದ್ದರೆ ಆ ಸಮಯದಲ್ಲಿ ನೀವು ಸ್ವಯಂವನ್ನು ನಾನು ರಾವಣನ ಸಂಪ್ರದಾಯದ ಆತ್ಮ ಆಗಿದ್ದೇನೆ ಎಂದು ತಿಳಿದುಕೊಳ್ಳಬೇಕು. ಪರಸ್ಪರ ಉಪ್ಪು ನೀರಿನ ಸಮಾನ ಆದಾಗ ನೀವು ಪರಮಾತ್ಮ ತಂದೆಯ ಗೌರವವನ್ನು ಹಾಳು ಮಾಡುತ್ತೀರಾ. ಬಲೆ ನೀವು ಈಶ್ವರನ ಸಂತಾನರು ಎಂದು ಹೇಳಿಸಿಕೊಳ್ಳುತ್ತೀರಾ. ಆದರೆ ನಿಮ್ಮಲ್ಲಿ ಅಸುರಿ ಗುಣ ಇದ್ದರೆ ನೀವು ದೇಹಾಭಿಮಾನಕ್ಕೆ ವಶ ಆದಂತೆ ಆತ್ಮ ಅಭಿಮಾನಿಗಳಲ್ಲಿ ಮಾತ್ರ ಈಶ್ವರೀಯ ಗುಣ ಇರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ನೀವು ಈಶ್ವರೀಯ ಗುಣವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ, ಆದ್ದರಿಂದ ಪರಮಾತ್ಮ ತಂದೆ ನಿಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ನಂತರ ಅದೇ ಸಂಸ್ಕಾರ ಸತ್ಯುಗದಲ್ಲಿ ನಿಮ್ಮ ಜೊತೆಗೆ ಬರುತ್ತದೆ. ಪರಮಾತ್ಮ ತಂದೆಗೆ ಗೊತ್ತಾಗುತ್ತದೆ, ಮಕ್ಕಳು ದೇಹಾಭಿಮಾನಕ್ಕೆ ವಶಾಗಿ ಉಪ್ಪು ನೀರಿನ ಸಮಾನಾಗಿ ಜಗಳವನ್ನು ಮಾಡುತ್ತಿರುತ್ತಾರೆ. ಯಾರು ಉಪ್ಪು ನೀರಿನ ಸಮಾನ ಆಗುತ್ತಾರೋ ಅವರು ಈಶ್ವರನ ಮಕ್ಕಳು ಎಂದು ಹೇಳಿಸಿಕೊಳ್ಳಲು ಸಾಧ್ಯ ಇಲ್ಲ. ಅಂತಹ ಮಕ್ಕಳು ಸ್ವಯಂಗೆ ಸ್ವಯಂ ಬಹಳಷ್ಟು ನಷ್ಟವನ್ನು ಮಾಡಿಕೊಳ್ಳುತ್ತಾರೆ. ಅವರು ಮಾಯೆಗೆ ವಶ ಆಗುತ್ತಾರೆ. ಪರಸ್ಪರ ಉಪ್ಪು ನೀರಿನ ಸಮಾನಾಗಿ ಮತಭೇದದಲ್ಲಿ ಬರುತ್ತಾರೆ. ಹಾಗೆ ನೋಡಿದರೆ ಇಡೀ ಜಗತ್ತಿನ ಜನ ಉಪ್ಪು ನೀರಿನ ಸಮಾನಾಗಿ ಮತಭೇದದಲ್ಲಿ ಬಂದಿದ್ದಾರೆ. ಆದರೆ ಒಂದು ವೇಳೆ ಈಶ್ವರನ ಸಂತಾನರೂ ಕೂಡ ಉಪ್ಪು ನೀರಿನ ಸಮಾನ ಆಗಿಬಿಟ್ಟರೆ ಹೊರಗಡೆ ಜಗತ್ತಿನ ಜನರಿಗೂ ನಿಮಗೂ ಏನು ವ್ಯತ್ಯಾಸ ಉಳಿಯಿತು? ಯಾರು ಉಪ್ಪು ನೀರಿನ ಸಮಾನಾಗಿ ಪರಸ್ಪರ ಜಗಳವನ್ನು ಮಾಡುತ್ತಿರುತ್ತಾರೋ ಅವರು ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸುತ್ತಾರೆ. ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸುವಂತವರು ಉಪ್ಪು ನೀರಿನ ಸಮಾನ ಆಗಿರುವ ಕಾರಣ ಅವರು ಈ ಜ್ಞಾನ ಮಾರ್ಗದಲ್ಲಿ ಉಳಿದುಕೊಳ್ಳಲು ಸಾಧ್ಯ ಇಲ್ಲ. ಅಂತವರಿಗೆ ನಾಸ್ತಿಕರು ಎಂದು ಕರೆಯಲಾಗುತ್ತದೆ. ಆಸ್ತಿಕರಾದಂತಹ ಮಕ್ಕಳು ಎಂದೂ ಕೂಡ ಪರಸ್ಪರ ಜಗಳವನ್ನು ಮಾಡಲು ಸಾಧ್ಯ ಇಲ್ಲ. ನೀವೀಗ ಪರಸ್ಪರ ಜಗಳವನ್ನು ಮಾಡಬಾರದು. ನೀವು ಪ್ರೀತಿಯಿಂದ ಇರುವುದನ್ನು ಇಲ್ಲಿ ಕಲಿಯಬೇಕು. ಈಗ ನೀವು ಪ್ರೀತಿಯಿಂದ ಇರುವುದನ್ನು ಕಲಿತರೆ ನಂತರ 21 ಜನ್ಮದವರೆಗೂ ನೀವು ಪರಸ್ಪರ ಪ್ರೀತಿಯಿಂದ ಇರುತ್ತೀರಾ. ಪರಮಾತ್ಮ ತಂದೆಗೆ ಮಗು ನಾನಾಗಿದ್ದೇನೆ ಎಂದು ಹೇಳಿಸಿಕೊಂಡು ಪುನಃ ನೀವು ಸೋದರ ಸೋದರರಾಗಿ ಇರದೇ ಇದ್ದರೆ ನೀವು ಅಸುರಿ ಸಂತಾನರೇ ಆಗಿದ್ದೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ಈ ಎಲ್ಲಾ ಮಾತಿನ ಬಗ್ಗೆ ತಿಳಿಸುವುದಕ್ಕೋಸ್ಕರ ಮುರುಳಿಯನ್ನು ನುಡಿಸುತ್ತಾರೆ. ಆದರೆ ದೇಹಾಭಿಮಾನಕ್ಕೆ ವಶ ಆಗಿರುವ ಕಾರಣ ಮಕ್ಕಳಿಗೆ ಪರಮಾತ್ಮ ತಂದೆ ನನಗೋಸ್ಕರ ಈ ಮಾತನ್ನು ಹೇಳುತ್ತಿದ್ದಾರೆ ಅನ್ನುವುದು ಗೊತ್ತೇ ಆಗುವುದಿಲ್ಲ. ಮಾಯೆ ಬಹಳಷ್ಟು ತೀಕ್ಷ್ಣವಾಗಿದೆ. ಮಾಯೆ ಇಲಿಯ ಸಮಾನ ಆಗಿದೆ. ಹೇಗೆ ಇಲಿ ಕಚ್ಚುತ್ತದೆ, ಆದರೆ ಇಲಿ ಕಚ್ಚಿದ್ದು ಯಾರಿಗೂ ಗೊತ್ತಾಗುವುದಿಲ್ಲ. ಅದೇ ರೀತಿ ಮಾಯೆ ಬಹಳಷ್ಟು ಮಧುರ ರೂಪದಲ್ಲಿ ಮೊದಲು ಗಾಳಿಯನ್ನು ಊದುತ್ತದೆ, ನಂತರ ಮಾಯೆ ಕಚ್ಚುತ್ತದೆ. ಮಾಯೆ ಕಚ್ಚಿರುವುದು ಮಕ್ಕಳಿಗೆ ಗೊತ್ತೇ ಆಗುವುದಿಲ್ಲ. ಪರಸ್ಪರ ಮುನಿಸಿಕೊಳ್ಳುವುದು ಅಸುರಿ ಸಂಪ್ರದಾಯದವರ ಕೆಲಸ ಆಗಿದೆ. ಈ ರೀತಿ ಅನೇಕ ಸೆಂಟರ್ನಲ್ಲಿ ಮಕ್ಕಳು ಉಪ್ಪು ನೀರಿನ ಸಮಾನಾಗಿ ಜಗಳವನ್ನು ಮಾಡುತ್ತಿರುತ್ತಾರೆ. ಇನ್ನೂ ಯಾರು ಪರಿಪೂರ್ಣರಾಗಿಲ್ಲ. ಮಾಯೆ ಮಕ್ಕಳ ಮೇಲೆ ದಾಳಿಯನ್ನು ಮಾಡುತ್ತಿರುತ್ತದೆ. ಮಾಯೆ ಮಕ್ಕಳ ಮುಖವನ್ನೇ ತಿರುಗಿಸಿ ಬಿಡುತ್ತದೆ. ಮಾಯೆ ಮಕ್ಕಳ ಮುಖವನ್ನು ತಿರುಗಿಸಿದರೂ ಕೂಡ ಮಕ್ಕಳಿಗೆ ಗೊತ್ತೇ ಆಗುವುದಿಲ್ಲ. ಅಂದ ಮೇಲೆ ನೀವೀಗ ಸ್ವಯಂನ ಮನಸ್ಸನ್ನು ಕೇಳಿಕೊಳ್ಳಬೇಕು, ನಮ್ಮ ಮಧ್ಯದಲ್ಲಿ ಪರಸ್ಪರ ಪ್ರೀತಿ ಇದೆಯೋ ಅಥವಾ ಇಲ್ಲವೋ? ಪ್ರೇಮದ ಸಾಗರ ತಂದೆಗೆ ನೀವು ಮಕ್ಕಳಾಗಿದ್ದೀರಾ ಅಂದ ಮೇಲೆ ಪ್ರೇಮದಿಂದ ಭರ್ಪೂರಾದಂತಹ ಗಂಗೆ ಆಗಬೇಕು. ಜಗಳವನ್ನು ಮಾಡುವುದು, ಹೊಡೆದಾಡುವುದು, ಉಲ್ಟಾ ಸುಲ್ಟಾ ಮಾತನ್ನು ಮಾತನಾಡುವುದಕ್ಕಿಂತ ಮಾತನಾಡದೇ ಇರುವುದೇ ಒಳ್ಳೆಯದಾಗಿದೆ. ನೀವೀಗ ಕೆಟ್ಟ ಮಾತನ್ನು ಕೇಳಬಾರದು, ಕೆಟ್ಟ ಮಾತನ್ನು ಮಾತನಾಡಬಾರದು.
ಕೆಟ್ಟದ್ದನ್ನು ನೋಡಬಾರದು. ಒಂದು ವೇಳೆ ಯಾರಲ್ಲಾದರೂ ಕ್ರೋಧದ ಅಂಶ ಇದ್ದರೆ ಅವರಲ್ಲಿ ಆ ಪ್ರೀತಿ ಇರಲು ಸಾಧ್ಯ ಇಲ್ಲ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರತಿದಿನ ನಿಮ್ಮ ಲೆಕ್ಕವನ್ನು ನೋಡಿಕೊಳ್ಳಿ, ಪ್ರತಿದಿನ ನಿಮ್ಮ ಚಾರ್ಟನ್ನು ಇಡಬೇಕು. ಅಸುರಿ ನಡತೆಯನ್ನು ನೀವು ಸುಧಾರಣೆ ಮಾಡಿಕೊಳ್ಳದೇ ಇದ್ದರೆ ನಿಮ್ಮ ಪರಿಸ್ಥಿತಿ ಏನಾಗಬಹುದು? ಆಗ ನೀವು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೀರಾ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕೆಲವರು ಸೇವೆಯನ್ನು ಮಾಡುವುದಿಲ್ಲ. ಯಾರು ಸೇವೆಯನ್ನು ಮಾಡುವುದಿಲ್ಲವೋ ಅಂತವರ ಪರಿಸ್ಥಿತಿ ಏನಾಗಬಹುದು? ಅವರು ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಎಲ್ಲರಿಗೂ ಸಾಕ್ಷಾತ್ಕಾರ ಆಗುತ್ತದೆ. ನಿಮ್ಮ ಪದವಿಯ ಸಾಕ್ಷಾತ್ಕಾರ ನಿಮಗೆ ಆಗುತ್ತದೆ. ಪ್ರತಿಯೊಬ್ಬರಿಗೂ ತಮ್ಮ ಶಿಕ್ಷಣದ ಸಾಕ್ಷಾತ್ಕಾರ ಆಗುತ್ತದೆ. ಸಾಕ್ಷಾತ್ಕಾರ ಆದ ನಂತರ ನೀವು ಟ್ರಾನ್ಸ್ಫರ್ ಆಗುತ್ತೀರಾ. ಮೊದಲು ಪರಮಧಾಮಕ್ಕೆ ಟ್ರಾನ್ಸ್ಫರ್ ಆಗಿ ಹೋಗುತ್ತೀರಾ, ನಂತರ ನೀವು ಹೊಸ ಜಗತ್ತಿನಲ್ಲಿ ಬರುತ್ತೀರಾ. ಅಂತ್ಯದಲ್ಲಿ ಎಲ್ಲಾ ಮಾತಿನ ಸಾಕ್ಷಾತ್ಕಾರ ಆಗುತ್ತದೆ. ಯಾರ್ಯಾರು ಎಷ್ಟು ಮಾರ್ಕ್ಸ್ ಅನ್ನು ಪಡೆದುಕೊಂಡು ಪಾಸ್ ಆಗಿದ್ದಾರೆ ಅನ್ನುವ ಮಾತಿನ ಸಾಕ್ಷಾತ್ಕಾರ ಅಂತ್ಯದಲ್ಲಿ ಆಗುತ್ತದೆ. ನಂತರ ಮಕ್ಕಳು ಅಳುತ್ತಾರೆ, ಕೂಗುತ್ತಾರೆ, ಶಿಕ್ಷೆಯನ್ನು ಅನುಭವ ಮಾಡುತ್ತಾರೆ, ಪಶ್ಚಾತ್ತಾಪವನ್ನು ಪಡುತ್ತಾರೆ. ನಾನು ಪರಮಾತ್ಮ ತಂದೆ ಹೇಳಿದಂತೆ ಕೇಳಲಿಲ್ಲ ಎಂದು ಅಂತ್ಯದಲ್ಲಿ ಪಶ್ಚಾತ್ತಾಪವನ್ನು ಪಡುತ್ತಾರೆ. ಆದರೆ ಆಗ ಏನೂ ಲಾಭ ಆಗುವುದಿಲ್ಲ. ಪರಮಾತ್ಮ ತಂದೆ ಬಾರಿ ಬಾರಿಗೂ ತಿಳಿಸಿದ್ದಾರೆ, ನಿಮ್ಮಲ್ಲಿ ಈಗ ಯಾವುದೇ ಅಸುರಿ ಗುಣ ಇರಬಾರದು. ಯಾರಲ್ಲಿ ದೈವಿ ಗುಣ ಇದೆಯೋ ಅವರು ಅನ್ಯರನ್ನು ತಮ್ಮ ಸಮಾನ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಬಹಳ ಸಹಜ ಆಗಿದೆ. ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಬೇಕು. ಪರಮಾತ್ಮ ಅಂದರೆ ತಂದೆಯಾಗಿದ್ದಾರೆ. ಸ್ವರ್ಗದ ರಾಜ್ಯಭಾಗ್ಯ ಆಸ್ತಿಯಾಗಿದೆ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ನಶೆ ಇರಬೇಕು. ಒಂದು ವೇಳೆ ನೀವು ಪರಸ್ಪರ ಉಪ್ಪು ನೀರಿನ ಸಮಾನಾಗಿ ಜಗಳವನ್ನು ಮಾಡುತ್ತಿದ್ದರೆ ನೀವು ಪುನಃ ಸ್ವಯಂವನ್ನು ಈಶ್ವರನ ಸಂತಾನ ಎಂದು ಹೇಗೆ ತಿಳಿದುಕೊಳ್ಳಲು ಸಾಧ್ಯ? ಪರಮಾತ್ಮ ತಂದೆ ತಿಳಿದುಕೊಳ್ಳುತ್ತಾರೆ, ಇವರು ಅಸುರಿ ಸಂತಾನ ಆಗಿದ್ದಾರೆ. ಮಾಯೆ ಇವರ ಮೂಗನ್ನು ಹಿಡಿದುಕೊಂಡಿದೆ, ಮಾಯೆ ಮೂಗನ್ನು ಹಿಡಿದುಕೊಂಡಿದೆ ಎಂದು ಮಕ್ಕಳಿಗೆ ಗೊತ್ತೇ ಆಗುವುದಿಲ್ಲ. ನಂತರ ಸಂಪೂರ್ಣ ಸ್ಥಿತಿ ಏರುಪೇರಾಗಿ ಬಿಡುತ್ತದೆ. ಆಗ ಪದವಿ ಕೂಡ ಕಡಿಮೆ ಆಗುತ್ತದೆ. ಈಗ ನೀವು ನಿಮ್ಮ ಮಕ್ಕಳಿಗೂ ಕೂಡ ಪ್ರೀತಿಯಿಂದ ಶಿಕ್ಷಣವನ್ನು ಕಲಿಸಲು ಪ್ರಯತ್ನ ಪಡಬೇಕು. ನಿಮ್ಮ ದೃಷ್ಟಿ ಪ್ರೀತಿಯ ದೃಷ್ಟಿಯಾಗಿರಬೇಕು. ಈಗ ನೀವು ಪ್ರೀತಿಯಿಂದ ಎಲ್ಲರನ್ನೂ ನೋಡಬೇಕು. ಪರಮಾತ್ಮ ತಂದೆ ಪ್ರೇಮದ ಸಾಗರ ಆಗಿದ್ದಾರೆ ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳನ್ನು ಆಕರ್ಷಣೆ ಮಾಡುತ್ತಾರೆ. ಈಗ ನೀವು ಕೂಡ ಪ್ರೇಮದ ಸಾಗರರಾಗಬೇಕು. ತಂದೆ ಮಕ್ಕಳಿಗೆ ಬಹಳ ಪ್ರೀತಿಯಿಂದ ಜ್ಞಾನವನ್ನು ತಿಳಿಸುತ್ತಾರೆ. ತಂದೆ ಮಕ್ಕಳಿಗೆ ಒಳ್ಳೆಯ ಮತವನ್ನು ನೀಡುತ್ತಾರೆ. ಈಶ್ವರನ ಮತ ಪ್ರಾಪ್ತಿಯಾಗಿರುವ ಕಾರಣ ನೀವೀಗ ಹೂವಾಗುತ್ತೀರಾ. ಪರಮಾತ್ಮ ತಂದೆ ನಿಮಗೆ ಎಲ್ಲಾ ಗುಣವನ್ನು ನೀಡುತ್ತಾರೆ. ದೇವತೆಗಳ ಮಧ್ಯದಲ್ಲಿ ಬಹಳಷ್ಟು ಪ್ರೀತಿ ಇರುತ್ತದೆ. ದೇವತೆಗಳು ಬಹಳಷ್ಟು ಪ್ರೀತಿಯಿಂದ ಇರುತ್ತಾರೆ. ಅಂದ ಮೇಲೆ ದೇವತೆಗಳ ಸಮಾನ ಸ್ಥಿತಿಯನ್ನು ಈಗಲೇ ನೀವು ರೂಪಿಸಿಕೊಳ್ಳಬೇಕು. ಈ ಸಮಯದಲ್ಲಿ ನಿಮಗೆ ಜ್ಞಾನ ಗೊತ್ತಿದೆ, ನಂತರ ನೀವು ದೇವತೆಗಳಾಗುತ್ತೀರಾ. ದೇವತೆ ಆದ ನಂತರ ಈ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇರುವುದಿಲ್ಲ. ಸತ್ಯಯುಗದಲ್ಲಿ ನಿಮ್ಮ ಮಧ್ಯದಲ್ಲಿ ದೈವಿ ಪ್ರೀತಿ ಇರುತ್ತದೆ. ಅಂದ ಮೇಲೆ ಈಗ ಮಕ್ಕಳು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ನೀವೀಗ ಪೂಜ್ಯರಾಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ.
ನೀವೀಗ ಸಂಗಮ ಯುಗದಲ್ಲಿ ಇದ್ದೀರಾ. ಪರಮಾತ್ಮ ತಂದೆ ಭಾರತದಲ್ಲೇ ಬರುತ್ತಾರೆ. ಶಿವ ಜಯಂತಿಯನ್ನು ಭಾರತದಲ್ಲೇ ಆಚರಣೆ ಮಾಡಲಾಗುತ್ತದೆ. ಆದರೆ ಶಿವತಂದೆ ಯಾರಾಗಿದ್ದಾರೆ, ಶಿವತಂದೆ ಹೇಗಿದ್ದಾರೆ, ಶಿವತಂದೆ ಯಾವಾಗ ಬರುತ್ತಾರೆ, ಶಿವತಂದೆ ಏನನ್ನು ಮಾಡುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈಗ ಮಕ್ಕಳಾದ ನೀವು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಎಲ್ಲಾ ಮಾತನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಯಾರಿಗೆ ಈ ಜ್ಞಾನದ ಮಾತು ಗೊತ್ತಿಲ್ಲವೋ ಅವರು ಅನ್ಯರಿಗೆ ಈ ಜ್ಞಾನದ ಮಾತನ್ನು ತಿಳಿಸಲು ಸಾಧ್ಯ ಇಲ್ಲ. ಅಂದ ಮೇಲೆ ಅವರ ಪದವಿ ಕಡಿಮೆ ಆಗುತ್ತದೆ. ಶಾಲೆಯಲ್ಲಿ ಶಿಕ್ಷಣವನ್ನು ಕಲಿಯುವಾಗ ಕೆಲವರ ನಡತೆ ಬಹಳ ಕೆಟ್ಟು ಹೋಗಿ ಬಿಡುತ್ತದೆ, ಕೆಲವರ ನಡತೆ ಬಹಳ ಚೆನ್ನಾಗಿರುತ್ತದೆ. ಕೆಲವರು ಪ್ರತಿದಿನ ಕ್ಲಾಸಿಗೆ ಪ್ರೆಸೆಂಟ್ ಆಗಿರುತ್ತಾರೆ, ಅಂದರೆ ಪ್ರತಿದಿನ ಶಾಲೆಗೆ ಬರುತ್ತಾರೆ. ಕೆಲವರು ಪ್ರತಿದಿನ ಆಬ್ಸೆಂಟ್ ಆಗಿರುತ್ತಾರೆ, ಅಂದರೆ ಪ್ರತಿದಿನ ಶಾಲೆಗೆ ಬರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ಯಾರು ಪ್ರೆಸೆಂಟ್ ಆಗಿದ್ದಾರೆ ಅಂದರೆ ಯಾರು ಸದಾ ತಂದೆಯನ್ನು ನೆನಪು ಮಾಡುತ್ತಾರೋ, ಯಾರು ಸ್ವದರ್ಶನ ಚಕ್ರವನ್ನು ತಿರುಗಿಸುತ್ತಾರೋ ಅವರು ಪರಮಾತ್ಮ ತಂದೆಯ ಕ್ಲಾಸ್ನಲ್ಲಿ ಪ್ರತಿದಿನ ಪ್ರೆಸೆಂಟ್ ಆಗಿರುತ್ತಾರೆ, ಅಂದರೆ ಪ್ರತಿದಿನ ಕ್ಲಾಸಿಗೆ ಬರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕುಳಿತರು ನಿಂತರು ನೀವು ಸ್ವಯಂವನ್ನು ಸ್ವದರ್ಶನ ಚಕ್ರಧಾರಿ ಎಂದು ತಿಳಿದುಕೊಳ್ಳಿ. ನೀವು ಸ್ವಯಂವನ್ನು ಸ್ವದರ್ಶನ ಚಕ್ರಧಾರಿ ಅನ್ನುವುದನ್ನು ಮರೆತರೆ ನೀವು ಕ್ಲಾಸಿಗೆ ಆಬ್ಸೆಂಟ್ ಆದಂತೆ. ಯಾರು ಸದಾ ಪ್ರೆಸೆಂಟ್ ಆಗಿ ಇರುತ್ತಾರೋ ಅವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ನೀವು ಸ್ವಯಂವನ್ನು ಸ್ವದರ್ಶನ ಚಕ್ರಧಾರಿ ಅನ್ನುವುದನ್ನು ಮರೆತಾಗ ನೀವು ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆಗೆ ಗೊತ್ತಿದೆ, ಇನ್ನೂ ಸಮಯ ಇದೆ. ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವಂತಹ ಮಕ್ಕಳ ಬುದ್ಧಿಯಲ್ಲಿ ಈ ನಾಟಕದ ಚಕ್ರ ತಿರುಗುತ್ತಿರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಶಿವ ತಂದೆಯನ್ನು ನೆನಪು ಮಾಡುತ್ತಿರಬೇಕು, ನಿಮ್ಮ ಬಾಯಲ್ಲಿ ಜ್ಞಾನಾಮೃತ ಇರಬೇಕು. ಆಗ ಪ್ರಾಣ ತನುವಿನಿಂದ ಹೊರಗಡೆ ಹೋಗಬೇಕು. ಒಂದು ವೇಳೆ ಯಾವುದಾದರೂ ವಸ್ತುವಿನ ಬಗ್ಗೆ ನಿಮಗೆ ಪ್ರೀತಿ ಇದ್ದರೆ ಅಂತಿಮ ಸಮಯದಲ್ಲಿ ಅದೇ ವಸ್ತು ನಿಮಗೆ ನೆನಪಿಗೆ ಬರುತ್ತದೆ. ಯಾರಿಗಾದರೂ ತಿನ್ನುವಂತಹ ಯಾವುದಾದರೂ ತಿಂಡಿಯ ಬಗ್ಗೆ ಲೋಭ ಇದ್ದರೆ ಸಾಯುವ ಸಮಯದಲ್ಲಿ ಅದೇ ತಿಂಡಿಯ ನೆನಪು ಬರುತ್ತದೆ. ನಾನು ಇಂತಹ ತಿಂಡಿಯನ್ನು ತಿನ್ನಬೇಕು ಅನ್ನುವ ಸ್ಮೃತಿಯಲ್ಲಿ ನೀವು ಶರೀರವನ್ನು ತ್ಯಾಗ ಮಾಡಿದರೆ ನಿಮ್ಮ ಪದವಿ ಭ್ರಷ್ಟ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವದರ್ಶನ ಚಕ್ರಧಾರಿಗಳಾಗಿ ನೀವು ಶರೀರವನ್ನು ತ್ಯಾಗ ಮಾಡಬೇಕು. ಸ್ವದರ್ಶನ ಚಕ್ರವನ್ನು ಬಿಟ್ಟು ಬೇರೆ ಯಾವ ಮಾತಿನ ನೆನಪು ನಿಮಗೆ ಅಂತ್ಯದಲ್ಲಿ ಬರಬಾರದು. ಯಾವ ಸಂಬಂಧಿಗಳ ನೆನಪು ಕೂಡ ನಿಮಗೆ ಬರಬಾರದು. ಹೇಗೆ ಆತ್ಮ ಒಂಟಿಯಾಗಿ ಬಂದಿತ್ತೋ ಹಾಗೆ ಒಂಟಿಯಾಗಿ ವಾಪಸ್ ಮನೆಗೆ ಹೋಗಬೇಕು. ಲೋಭ ಏನು ಕಡಿಮೆ ಇಲ್ಲ. ನಮಗೆ ಯಾವುದಾದರೂ ವಸ್ತುವಿನ ಬಗ್ಗೆ ಲೋಭ ಇದ್ದರೆ ಅಂತಿಮ ಸಮಯದಲ್ಲಿ ಅದೇ ವಸ್ತು ನೆನಪಿಗೆ ಬರುತ್ತದೆ. ಆ ವಸ್ತು ನಮಗೆ ಸಿಗದೇ ಇದ್ದರೆ ಅದೇ ವಸ್ತುವಿನ ಆಸೆಯಲ್ಲಿ ನಾವು ಶರೀರವನ್ನು ತ್ಯಾಗ ಮಾಡುತ್ತೇವೆ. ಆದ್ದರಿಂದ ಈಗ ಮಕ್ಕಳಿಗೆ ಯಾವ ವಸ್ತುವಿನ ಬಗ್ಗೆಯೂ ಲೋಭ ಇರಬಾರದು. ಪರಮಾತ್ಮ ತಂದೆ ಮಕ್ಕಳಿಗೆ ಅನೇಕ ಮಾತಿನ ಬಗ್ಗೆ ತಿಳಿಸುತ್ತಾರೆ. ಆದರೆ ತಿಳಿದುಕೊಳ್ಳುವಂತಹ ಕೆಲವು ಮಕ್ಕಳು ಮಾತ್ರ ಈ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಯಾರಿಗೆ ಈ ಮಾತು ಅರ್ಥ ಆಗಬೇಕೋ ಅವರಿಗೆ ಮಾತ್ರ ಈ ಜ್ಞಾನದ ಮಾತು ಅರ್ಥ ಆಗುತ್ತದೆ.
ಪರಮಾತ್ಮ ತಂದೆಯ ನೆನಪನ್ನು ನೀವು ಸಂಪೂರ್ಣ ಆಲಿಂಗನ ಮಾಡಿಕೊಳ್ಳಿ. ಬಾಬಾ, ಓ ಬಾಬಾ, ಬಾಬಾ ಬಾಬಾ ಎಂದು ಬಾಯಿಂದ ಹೇಳುವ ಅವಶ್ಯಕತೆ ಇಲ್ಲ. ಮನಸ್ಸಿನಲ್ಲಿ ಬಾಬಾ ಬಾಬಾ ಅನ್ನುವ ಅಜಪಾಜಪ ನಡೆಯುತ್ತಿರಬೇಕು. ನಾವು ತಂದೆಯ ನೆನಪಿನಲ್ಲೇ ಶರೀರವನ್ನು ತ್ಯಾಗ ಮಾಡಬೇಕು. ಕರ್ಮಾತೀತ ಸ್ಥಿತಿಯಲ್ಲಿ ಸ್ಥಿತಾಗಿ ಶರೀರವನ್ನು ತ್ಯಾಗ ಮಾಡಬೇಕು. ಆಗ ನಾವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪ್ರೇಮದಿಂದ ಭರ್ಪೂರಾದಂತಹ ಗಂಗೆ ಆಗಬೇಕು. ಎಲ್ಲರ ಬಗ್ಗೆ ಪ್ರೀತಿಯ ದೃಷ್ಟಿಯನ್ನು ಇಟ್ಟುಕೊಳ್ಳಬೇಕು. ಎಂದೂ ಬಾಯಿಂದ ಉಲ್ಟಾ ಸುಲ್ಟಾ ಮಾತನ್ನು ಮಾತನಾಡಬಾರದು. ಸೆಕೆಂಡ್ ಪಾಯಿಂಟ್, ಯಾವುದೇ ವಸ್ತುವಿನ ಬಗ್ಗೆ ಲೋಭವನ್ನು ಇಟ್ಟುಕೊಳ್ಳಬಾರದು. ಸ್ವದರ್ಶನ ಚಕ್ರಧಾರಿಗಳಾಗಿರಬೇಕು. ಸ್ವದರ್ಶನ ಚಕ್ರವನ್ನು ತಿರುಗಿಸುವಂತಹ ಅಭ್ಯಾಸ ಎಷ್ಟು ಜಾಸ್ತಿ ಇರಬೇಕು ಅಂದರೆ ಅಂತ್ಯದಲ್ಲಿ ಸ್ವದರ್ಶನ ಚಕ್ರದ ಸ್ಮೃತಿ ಬಿಟ್ಟು ಬೇರೆ ಯಾವ ವಸ್ತುವಿನ ನೆನಪೂ ಬರಬಾರದು. ಇಂದಿನ ವರದಾನ ಆಗಿದೆ. ಹಳೆಯ ದೇಹ ಮತ್ತು ಜಗತ್ತಿನ ಸರ್ವ ಆಕರ್ಷಣೆಯಿಂದ ಸಹಜವಾಗಿ ಮತ್ತು ಸದಾ ದೂರ ಇರುವಂತಹ ರಾಜಋಷಿಗಳಾಗಿ. ರಾಜಋಷಿ ಅಂದರೆ ಒಂದು ಕಡೆ ಸರ್ವ ಪ್ರಾಪ್ತಿಯ ಅಧಿಕಾರದ ನಶೆ ಉಳ್ಳವರು ಮತ್ತು ಇನ್ನೊಂದು ಕಡೆ ಬೇಹದ್ದಿನ ವೈರಾಗ್ಯದ ಅಲೌಕಿಕ ನಶೆಯಲ್ಲಿ ಇರುವಂತವರು. ವರ್ತಮಾನ ಸಮಯದಲ್ಲಿ ಈ ಎರಡೂ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳುತ್ತಾ ಹೋಗಿ. ವೈರಾಗ್ಯ ಅಂದರೆ ಎಲ್ಲರಿಂದ ದೂರ ಆಗಿ ಇರುವುದಲ್ಲ, ಆದರೆ ಸರ್ವ ಪ್ರಾಪ್ತಿಗಳು ನಿಮ್ಮ ಬಳಿ ಇದ್ದರೂ ಕೂಡ ಹದ್ದಿನ ಆಕರ್ಷಣೆ ಮನಸ್ಸು ಬುದ್ಧಿಯನ್ನು ಆಕರ್ಷಿತ ಮಾಡಬಾರದು. ಸಂಕಲ್ಪ ಮಾತ್ರದಲ್ಲೂ ಕೂಡ ಹದ್ದಿನ ಆಕರ್ಷಣೆಗೆ ನಾವು ಅಧೀನರಾಗಬಾರದು. ಆಗ ನಿಮಗೆ ರಾಜಋಷಿ ಎಂದು ಕರೆಯಲಾಗುತ್ತದೆ, ಅಂದರೆ ಬೇಹದ್ದಿನ ವೈರಾಗಿ ಎಂದು ಕರೆಯಲಾಗುತ್ತದೆ. ಈ ಹಳೆಯ ದೇಹ ಅಥವಾ ದೇಹದ ಹಳೆಯ ಜಗತ್ತು, ವ್ಯಕ್ತ ಭಾವ, ವೈಭವದ ಭಾವ, ಈ ಎಲ್ಲ ಆಕರ್ಷಣೆಯಿಂದ ಸದಾ ಮತ್ತು ಸಹಜವಾಗಿ ದೂರ ಆಗಿ ಇರುವಂತವರೇ ರಾಜಋಷಿಗಳಾಗಿದ್ದಾರೆ, ಅಂದರೆ ಬೇಹದ್ದಿನ ವೈರಾಗಿಗಳಾಗಿದ್ದಾರೆ. ಇಂದಿನ ಶ್ಲೋಗನ್ ಆಗಿದೆ, ವಿಜ್ಞಾನದ ಸಾಧನಗಳನ್ನು ಉಪಯೋಗ ಮಾಡಿ, ಆದರೆ ವಿಜ್ಞಾನದ ಸಾಧನಗಳನ್ನು ನಿಮ್ಮ ಜೀವನದ ಆಧಾರವನ್ನಾಗಿ ಮಾಡಿಕೊಳ್ಳಬೇಡಿ. ಎಷ್ಟೆಲ್ಲ ಸಾಧನಗಳು ನಿಮ್ಮ ಜೀವನದಲ್ಲಿ ನಿಮಗೆ ಪ್ರಾಪ್ತಿಯಾಗಿದೆಯೋ ಆ ಎಲ್ಲ ಸಾಧನಗಳನ್ನು ನೀವು ಉಪಯೋಗ ಮಾಡಿ, ಆದರೆ ಆ ಸಾಧನವನ್ನೇ ಜೀವನದ ಆಧಾರವನ್ನಾಗಿ ಮಾಡಿಕೊಂಡು ಸಾಧನೆ ಅಂದರೆ ತಪಸ್ಸನ್ನು ಬಿಡಬೇಡಿ. ಸದಾ ತಪಸ್ಸನ್ನು ಮಾಡುವಂತಹ ತಪಸ್ವಿ ಮೂರ್ತಿಗಳಾಗಿ. ಒಳ್ಳೆಯದು. ಮಾತೇಶ್ವರಿ ಅವರ ಮಧುರ ಮಹಾವಾಕ್ಯ ನೋಡಿ, ಮನುಷ್ಯರು ಹೇಳುತ್ತಾರೆ ಕೌರವರು ಮತ್ತು ಪಾಂಡವರು ಪರಸ್ಪರ ಕುರುಕ್ಷೇತ್ರದಲ್ಲಿ ಯುದ್ಧವನ್ನು ಮಾಡಿದರು ಎಂದು ಪುನಃ ತೋರಿಸುತ್ತಾರೆ. ಪಾಂಡವರ ಜೊತೆಗೆ ಆದೇಶವನ್ನು ನೀಡುವುದಕ್ಕೋಸ್ಕರ ಶ್ರೀಕೃಷ್ಣ ಇದ್ದರು ಎಂದು.
ಯಾರ ಜೊತೆಗೆ ಸ್ವಯಂ ಪ್ರಕೃತಿಪತಿ ಇದ್ದಾರೋ ಅವರು ಅವಶ್ಯವಾಗಿ ವಿಜಯಿಗಳಾಗುತ್ತಾರೆ ಎಂದು ತೋರಿಸುತ್ತಾರೆ. ನೋಡಿ, ಎಲ್ಲಾ ಮಾತನ್ನು ಸೇರಿಸಿ ಬಿಟ್ಟಿದ್ದಾರೆ. ಈಗ ಮೊದಲು ಈ ಮಾತನ್ನು ನೀವು ಅರ್ಥ ಮಾಡಿಕೊಳ್ಳಿ. ಪ್ರಕೃತಿಪತಿ ಪರಮಾತ್ಮ ಆಗಿದ್ದಾರೆ. ಶ್ರೀಕೃಷ್ಣ ಸತ್ಯುಗದ ಮೊದಲನೇ ದೇವತೆ ಆಗಿದ್ದಾರೆ. ಪಾಂಡವರ ಸಾರಥಿ ಪರಮಾತ್ಮ ಆಗಿದ್ದರು. ಈಗ ಪರಮಾತ್ಮ ತಂದೆಗೆ ನಾವೆಲ್ಲರೂ ಮಕ್ಕಳಾಗಿದ್ದೇವೆ. ಪರಮಾತ್ಮ ತಂದೆಗೆ ಮಕ್ಕಳಾದ ನಾವು ಎಂದೂ ಹಿಂಸೆಯನ್ನು ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಮ್ಮ ಮಕ್ಕಳಿಗೆ ಎಂದೂ ಹಿಂಸಕ ಯುದ್ಧವನ್ನು ಕಲಿಸಲು ಸಾಧ್ಯ ಇಲ್ಲ. ಪಾಂಡವರು ಹಿಂಸಕ ಯುದ್ಧದ ಮೂಲಕ ಸ್ವರಾಜ್ಯವನ್ನು ಪಡೆದುಕೊಳ್ಳಲಿಲ್ಲ. ಈ ಜಗತ್ತೇ ಕರ್ಮಕ್ಷೇತ್ರ ಆಗಿದೆ. ಈ ಕರ್ಮಕ್ಷೇತ್ರದಲ್ಲಿ ಮನುಷ್ಯರು ಎಂತೆಂತಹ ಕರ್ಮವನ್ನು ಮಾಡಿ ಕರ್ಮ ಅನ್ನುವ ಬೀಜವನ್ನು ಬಿತ್ತುತ್ತಾರೋ ಆ ಕರ್ಮಕ್ಕನುಸಾರವಾಗಿ ಒಳ್ಳೆಯ ಫಲ ಅಥವಾ ಕೆಟ್ಟ ಫಲವನ್ನು ಅನುಭವ ಮಾಡುತ್ತಾರೆ. ಈ ಕರ್ಮಕ್ಷೇತ್ರದಲ್ಲಿ ಪಾಂಡವರು ಅಂದರೆ ಭಾರತ ಮಾತೆಯರಾದ ನೀವು ಶಕ್ತಿಯ ಅವತಾರ ಆಗಿ ಉಪಸ್ಥಿತ ಆಗಿದ್ದೀರಾ. ಭಾರತದಲ್ಲೇ ಪರಮಾತ್ಮ ತಂದೆ ಬರುತ್ತಾರೆ. ಆದ್ದರಿಂದ ಭಾರತ ದೇಶಕ್ಕೆ ಅವಿನಾಶಿ ದೇಶ ಎಂದು ಕರೆಯಲಾಗುತ್ತದೆ. ವಿಶೇಷವಾಗಿ ಪರಮಾತ್ಮ ತಂದೆ ಭಾರತ ದೇಶದಲ್ಲೇ ಬಂದಿದ್ದಾರೆ. ಏಕೆಂದರೆ ಭಾರತ ದೇಶದಲ್ಲೇ ಅಧರ್ಮ ವೃದ್ಧಿಯಾಗಿದೆ. ಪರಮಾತ್ಮ ತಂದೆ ಯೋಗ ಬಲದ ಮೂಲಕ ಕೌರವರ ರಾಜ್ಯವನ್ನು ಸಮಾಪ್ತಿ ಮಾಡಿ ಪಾಂಡವರ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಒಂದೇ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಆದರೆ ಭಾರತದ ನಿವಾಸಿಗಳು ತಮ್ಮ ಮಹಾನ್ ಪವಿತ್ರ ಧರ್ಮ ಮತ್ತು ಶ್ರೇಷ್ಠ ಕರ್ಮವನ್ನು ಮರೆತು ಸ್ವಯಂವನ್ನು ಹಿಂದೂ ಎಂದು ಹೇಳಿಕೊಳ್ಳುತ್ತಿದ್ದಾರೆ. ಪಾಪ, ತಮ್ಮ ಧರ್ಮವನ್ನು ಅರ್ಥ ಮಾಡಿಕೊಳ್ಳದೆ ಅನ್ಯ ಧರ್ಮಕ್ಕೆ ಹೋಗಿ ಸೇರಿಕೊಂಡಿದ್ದಾರೆ. ಅಂದ ಮೇಲೆ ಈ ಬೇಹದ್ದಿನ ಜ್ಞಾನವನ್ನು ಬೇಹದ್ದಿನ ಮಾಲೀಕ ಆದಂತಹ ಪರಮಾತ್ಮ ತಂದೆ ಸ್ವಯಂ ತಿಳಿಸಬೇಕಾಗುತ್ತದೆ. ಈಗ ನೀವು ಸ್ವಯಂನ ಸ್ವಧರ್ಮವನ್ನು ಮರೆತು ಹದ್ದಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೀರಾ. ಆದ್ದರಿಂದ ಇದಕ್ಕೆ ಅತಿ ಧರ್ಮಗ್ಲಾನಿಯ ಸಮಯ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಇದೆಲ್ಲ ಪ್ರಕೃತಿಯ ಧರ್ಮ ಆಗಿದೆ. ಆದರೆ ಮೊದಲು ಸ್ವಧರ್ಮ ಬೇಕು. ಪ್ರತಿಯೊಂದು ಆತ್ಮದ ಸ್ವಧರ್ಮ ಅಂದರೆ ಆತ್ಮನಾದ ನಾನು ಶಾಂತ ಸ್ವರೂಪ ಆತ್ಮನಾಗಿದ್ದೇನೆ. ನಂತರ ಪ್ರಕೃತಿಯ ಧರ್ಮ ಅಂದರೆ ದೇವತಾ ಧರ್ಮ. ಭಾರತದ ನಿವಾಸಿಗಳಲ್ಲಿ 33 ಕೋಟಿ ದೇವತೆಗಳಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆ ಹೇಳುತ್ತಾರೆ, ದೇಹದ ಧರ್ಮವನ್ನು ನೀವೀಗ ತ್ಯಾಗ ಮಾಡಿ, ಸರ್ವ ಧರ್ಮಾನ್ ಪರಿತ್ಯಜ್ಯ, ಎಲ್ಲ ದೇಹದ ಧರ್ಮವನ್ನು ತ್ಯಾಗ ಮಾಡಿ ನನಗೆ ಶರಣಾಗಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈ ಎಲ್ಲಾ ಹದ್ದಿನ ಧರ್ಮದ ಬಗ್ಗೆ ಜಗತ್ತಿನಲ್ಲಿ ಎಷ್ಟೊಂದು ಗಲಾಟೆ ನಡೆಯುತ್ತಿದೆ. ಅಂದ ಮೇಲೆ ಈ ಎಲ್ಲಾ ಹದ್ದಿನ ಧರ್ಮದಿಂದ ನೀವೀಗ ಮುಕ್ತಾಗಿ ಬೇಹದ್ದಿಗೆ ಹೋಗಬೇಕು. ಆ ಬೇಹದ್ದಿನ ತಂದೆ ಸರ್ವಶಕ್ತಿವಂತ ಆದಂತಹ ಪರಮಾತ್ಮ ತಂದೆಯ ಜೊತೆಗೆ ನೀವೀಗ ಯೋಗವನ್ನು ಜೋಡಣೆ ಮಾಡಬೇಕು. ಸರ್ವಶಕ್ತಿವಂತ ಆದಂತಹ ಪರಮಾತ್ಮ ತಂದೆ ಪ್ರಕೃತಿಪತಿಯಾಗಿದ್ದಾರೆ. ಶ್ರೀಕೃಷ್ಣ ಸರ್ವಶಕ್ತಿವಂತ ಅಲ್ಲ, ಶ್ರೀಕೃಷ್ಣ ಪ್ರಕೃತಿಪತಿ ಅಲ್ಲ. ಅಂದ ಮೇಲೆ ಕಲ್ಪದ ಮೊದಲು ಯಾರ ಜೊತೆಗೆ ಸಾಕ್ಷಾತ್ ಪ್ರಕೃತಿಪತಿ ಆದಂತಹ ಪರಮಾತ್ಮ ತಂದೆ ಇದ್ದರೋ ಅವರೇ ವಿಜಯಿಗಳಾಗಿದ್ದರು. ಈಗಲೂ ಕೂಡ ನಿಮ್ಮ ಜೊತೆಗೆ ಸಾಕ್ಷಾತ್ ಪ್ರಕೃತಿಪತಿಯಾದಂತಹ ಪರಮಾತ್ಮ ತಂದೆ ಇದ್ದಾರೆ ಅಂದ ಮೇಲೆ ನೀವೇ ವಿಜಯಿಗಳಾಗುತ್ತೀರಾ. ಒಳ್ಳೆಯದು. Omshanti.